ಇದು ನಮ್ಮ ಪಕ್ಷದ ಸಿದ್ಧಾಂತ. ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ. ಇದನ್ನ ಪದೇ ಪದೇ ಸಾಬೀತು ಮಾಡಿದ್ದೇವೆ. ಭಾರತೀಯ ಜನತಾ ಪಾರ್ಟಿ ಲೋಕಸಭಾ ರಿಸಲ್ಟ್ಸ್ ಅಲ್ಲೂ ಗೊತ್ತಾಗಿದೆ, ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ. ಅದೇ ರೀತಿ ಇವತ್ತು ಪದವೀಧರ ಚುನಾವಣೆಯಲ್ಲೂ ಗೊತ್ತಾಗಿದೆ, ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ. ದೇಶ ಸುಭದ್ರವಾಗಿರುವಂತ ಶಕ್ತಿ ಇದೆ ಅಂತಂದ್ರೆ, ಭಾರತದ ವಿಕಸದ ಹಾದಿಗೆ ತಗೊಂಡೋಗುವಂತ ಶಕ್ತಿ ಇದೆ ಅಂದ್ರೆ, ಭಾರತವನ್ನ ಸುಭದ್ರ ಮಾಡುವಂತ ಶಕ್ತಿ ಇದೆ ಅಂದ್ರೆ ಅದು ಭಾರತೀಯ ಜನತಾ ಪಾರ್ಟಿಗೆ ಮಾತ್ರ. ಆ ಭಾರತೀಯ ಪ- ಜನತಾ ಪಾರ್ಟಿಯ ಶಕ್ತಿ ಅಂದ್ರೆ ಕಾರ್ಯಕರ್ತರ ಶಕ್ತಿ. ಹಾಗಾಗಿ ಇದು ಗೆಲುವು ಕಾರ್ಯಕರ್ತರಿಗೆ ಸಮರ್ಪಿತ, ಇದು ಗೆಲುವು ಕಾರ್ಯಕರ್ತರಿಗೆ ಸಮರ್ಪಿತ. ಖಂಡಿತವಾಗ್ಲೂ ನಾನು ಈ ಒಳ್ಳೆಯ ಅಭೂತಪೂರ್ವ ವಿಜಯವನ್ನ ನಮ್ಮ ಜ- ಜನರು, ಮತದಾರರು ಕೊಟ್ಟಿದ್ದಾರೆ, ನನ್ನ ಕಾರ್ಯಕರ್ತರು ಕೊಟ್ಟಿದ್ದಾರೆ. ಅವರ ಋಣ ನನ್ನ ಮೇಲಿದೆ. ಖಂಡಿತವಾಗ್ಲೂ ಆ ಋಣವನ್ನು ತೀರಿಸ್ತೇನೆ. ಈ ನಾಡಿನ ಈ ಏನು ಪದವೀಧರ ಕ್ಷೇತ್ರ, ನೈಋತ್ಯ ಪದವೀಧರ ಕ್ಷೇತ್ರದ ಏನು ಅಭಿಮಾನ ಇಟ್ಟಿದಾರೋ, ಖಂಡಿತವಾಗ್ಲೂ ಅವ್ರಿಗೆ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ದುಡಿಯುತ್ತೇನೆ. ಅವರು ಕೊಟ್ಟಂತಹ ಪ್ರತಿಯೊಂದು ಮತದ ಪಾವಿತ್ರತೆಯನ್ನ ನಾನು ಕಾಪಾಡ್ತೇನೆ.